ಇವನೆಂತ ಮಾನಸಿಕ ರೋಗಿ ಅಂತಂದ್ರೆ, ಪಾತಕಿ ಅಂತಂದ್ರೆ, ಇವನು ಕೊಲೆ ಮಾಡಿ ಆದ್ಮೇಲೆ ಹೆಣದ ತಲೆಯನ್ನ ಕೊಯ್ದು ತಲೆ ಬುರುಡೆನ ತೆಗೆದು ನೀರಲ್ಲಿ ಹಾಕಿ ಸೂಪ್ ಮಾಡಿ ಕುಡಿತಾ ಇದ್ದ. ರಕ್ತನ ಕೂಡ ಸೂಪ್ ಮಾಡಿಕೊಂಡು ಕುಡಿತಾ ಇದ್ದ. ಹೆಣದ ಮಾಂಸವನ್ನ ತಿಂತಾ ಇದ್ದ. ಈ ತರ ಮಾಡೋದ್ರಿಂದ ಇವನ ಮಾನಸಿಕ ಶಕ್ತಿ ಹೆಚ್ಚಾಗ್ತಾ ಇತ್ತಂತೆ. ಈ ಸೂಪ್ನಿಂದ ಇವನಿಗೆ ಇನ್ನಷ್ಟು ಎನರ್ಜಿ ಬರ್ತಾ ಇತ್ತಂತೆ. ಈ ತರ ಒಟ್ಟು 20 ಜನರನ್ನ ಮಾಡಿ ಸೂಪ್ ಮಾಡಿ ಕುಡ್ದಿದ್ದ. ಇದು ಒಬ್ಬ ಸೈಕೋಪಾತ್ ನರಭಕ್ಷಕನ ಕತೆ. ಸ್ನೇಹಿತರೆ, 1990ರಿಂದ 2000ದವರೆಗೆ ಹಿಂದಿಯಲ್ಲಿ ಸೀರಿಯಲ್ ಕಿಲ್ಲರ್ಗಳ ಬಗ್ಗೆ ಒಂದಷ್ಟು ಸಿನಿಮಾಗಳು ಬಂದಿತ್ತು. ಸೀರಿಯಲ್ ಕಿಲ್ಲರ್ಗಳು ಅಂತಂದ್ರೆ ದೊಡ್ಡ ಮಾನಸಿಕಗಳು. ಕೊಲೆ ಮಾಡೋದಿಕ್ಕೆ ಅವರದ್ದೇ ಆದ ರೀಸನ್ಸ್ ನ ಇಟ್ಕೊಂಡಿರ್ತಾರೆ. ತಮಿಳಲ್ಲಿ 2018ರಲ್ಲಿ ರತ್ಸಸನ್ ಅಂತ ಒಂದು ಮೂವಿ ಬಂತು. ಇದನ್ನೇ ಹಿಂದಿಯಲ್ಲಿ ರಿಮೇಕ್ ಮಾಡಿ ಕಟ್ಪುತಲಿ ಅಂತ ಸಿನಿಮಾನ ಮಾಡಿದ್ರು. ಈ ಸಿನಿಮಾಗಳನ್ನ ನೋಡಿದ್ರೆ ನಿಮಗೆ ಸೀರಿಯಲ್ ಕಿಲ್ಲರ್ಗಳ ಮಾನಸಿಕತೆ ಏನು ಅನ್ನೋದು ಅರ್ಥ ಆಗುತ್ತೆ. ಸೀರಿಯಲ್ ಕಿಲ್ಲರ್ಗಳಿಗೆ ಮಾಡಿದಾಗ್ಲೆಲ್ಲ ಒಂಥರ ಖುಷಿ, ತೃಪ್ತಿ ಸಿಗ್ತಾ ಇರುತ್ತೆ. ಮಾಡುವಾಗ ಕೂಡ ಒಂದು ರೀತಿಯ ಪ್ಯಾಟರ್ನ್ ಅನ್ನ ಅನುಸರಿಸ್ತಾರೆ, ಅಂದ್ರೆ ಒಂದು ತರದ ನಿಯಮಗಳು. ಇನ್ನು ವಿಚಿತ್ರ ಅಂದ್ರೆ ಮಾಡೋದಕ್ಕೆ ತುಂಬಾ ದೊಡ್ಡ ಉದ್ದೇಶ ಇರೋದಿಲ್ಲ. ಆಗೋನ ಮೇಲೆ ಅಂತಹ ದೊಡ್ಡ ದ್ವೇಷನೂ ಇರಲ್ಲ, ಸಮಟೈಮ್ಸ್ ಯಾವ ಸಂಬಂಧನೂ ಇರಲ್ಲ. ಆ ತರದ್ದೇ ಒಂದು ಭಯಾನಕ ಕ್ರೈಮ್ ಸ್ಟೋರಿನ ಇಲ್ಲಿ ಹೇಳ್ತಾ ಇದ್ದೀನಿ. ರೀಸೆಂಟ್ ಆಗಿ ಲಕ್ನೋದಲ್ಲಿ ಸಿಬಿಐ ಕೋರ್ಟ್ನಲ್ಲಿ 63 ವರ್ಷದ ಒಬ್ಬ ಅಜ್ಜ, ರಾಮ್ ನಿರಂಜನ್ ಕೋಲ್ ಅಂತ ಇವನ ಹೆಸರು, ಈ ಸರಣಿ ಕೊಲೆಗಾರನಿಗೆ ಜೀವಾವಧಿ ಶಿಕ್ಷೆ ಪ್ರಕಟ ಆಯಿತು. ಇವನ್ ಜೊತೆಗೆ ಇವನ ಹೆಂಡತಿ ಮತ್ತೆ ಬಚ್ಚರಾಜ್ ಕೋಲ್ ಅಂತ ಇನ್ನೊಬ್ಬನಿಗೂ ಕೂಡ ಶಿಕ್ಷೆ ಆಯಿತು. ಇದು 2000ದಲ್ಲಿ ನಡೆದ ಡಬಲ್ ಕೇಸ್ನ ಒಂದು ಪ್ರಕರಣ. ಆದ್ರೆ ಇದು ಸೇರಿದ ಹಾಗೆ ಇವರು 20 ಗಳನ್ನ ಮಾಡಿದ್ದಾರೆ ಅಂತ ಪೊಲೀಸರು ಹೇಳ್ತಾ ಇದ್ದಾರೆ. ಆದ್ರೆ ತುಂಬಾ ಗಳಿಗೆ ಸಾಕ್ಷಿನೇ ಸಿಗ್ಲಿಲ್ಲ, ಎಲ್ಲ ಕೂಡ ಮುಚ್ಚಿ ಹೋಗಿದೆ. ಈ ಮರ್ಡರ್ಗಳ ಜೊತೆಗೆ ನರಭಕ್ಷಣೆ ಮತ್ತೆ ತಲೆಬುರುಡೆಗಳನ್ನ ಸಂಗ್ರಹ ಮಾಡ್ತಾ ಇದ್ದ ಅಂತ ಕೂಡ ಇನ್ವೆಸ್ಟಿಗೇಷನ್ ನಲ್ಲಿ ಗೊತ್ತಾಗಿದೆ. ನ್ಯಾಯಾಧೀಶರು ಈ ತೀರ್ಪನ್ನ ಪ್ರಕಟ ಮಾಡುವಾಗ ಸೈಕೋಪಾತ್ ರಾಮ್ ನಿರಂಜನ್ ನಗಾಡ್ತಾ ಇದ್ನಂತೆ. ಅವನ ಮುಖದಲ್ಲಿ ಪಶ್ಚಾತ್ತಾಪನೇ ಇರಲಿಲ್ಲ. ಇವನ ಬಗ್ಗೆ ನೆಟ್ಫ್ಲಿಕ್ಸ್ ನಲ್ಲಿ ಇಂಡಿಯನ್ ಪ್ರಿಡೇಟರ್ ಅಂತ ಸೀರೀಸ್ ಕೂಡ ಬಂದಿತ್ತು. ನೋಡಿ, ಉತ್ತರ ಪ್ರದೇಶದಲ್ಲಿ ಈಗೇನೋ ಕ್ರೈಮ್ ಸ್ವಲ್ಪ ಕಂಟ್ರೋಲ್ಗೆ ಬಂದಿದೆ. ಉತ್ತರ ಪ್ರದೇಶ ಮತ್ತೆ ಬಿಹಾರ ರಾಜ್ಯ ಅತಿ ಹೆಚ್ಚು ಕ್ರೈಮ್ಗೆ ಹೆಸರಾಗಿರುವಂತಹ ರಾಜ್ಯಗಳಿದು. ಇಂತಹ ಉತ್ತರ ಪ್ರದೇಶದವನೇ ಈ ರಾಮ್ ನಿರಂಜನ್ ಕೋಲ್ ಅಲಿಯಾಸ್ ರಾಜ ಕೊಲಂದರ್. ಈಗ ಈ ಜೀವಾವಧಿ ಶಿಕ್ಷೆ ಪ್ರಕಟ ಆಗಿರುವಂತಹ ಕೇಸ್ ಯಾವುದು ಅಂತ ನೋಡೋಣ. ಇದು 2000ದಲ್ಲಿ ನಡೆದ ಒಂದು. ಅವನು ಪತ್ರಕರ್ತ ಮನೋಜ್ ಸಿಂಗ್ ಮತ್ತೆ ಅವನ ಡ್ರೈವರ್ ರವಿ ಶ್ರೀವಾಸ್ತವ. ಈ ರಾಜ ಕೊಲಂದರ್ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲೇ ಹುಟ್ಟಿ ಬೆಳೆದಿದ್ದ. ಆಮೇಲೆ ಒಂದು ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ಕೊಂಡಿದ್ದ. ಇವನ ತಂಗಿನ ಈ ಪತ್ರಕರ್ತ ಮನೋಜ್ ಕುಮಾರ್ ಸಿಂಗ್ ಲವ್ ಮಾಡ್ತಾ ಇದ್ದ. ಆದ್ರೆ ಇದು ರಾಜ ಕೊಲಂದರ್ಗೆ ಇಷ್ಟ ಇರಲಿಲ್ಲ. ಒಂದ್ಸಲ ಮನೋಜ್ ಕುಮಾರ್ ಸಿಂಗ್ ಲಕ್ನೋದಿಂದ ಮಧ್ಯಪ್ರದೇಶದ ರೇವಾಗೆ ಟಾಟಾ ಸುಮೋ ಕಾರ್ನಲ್ಲಿ ಪ್ರಯಾಣ ಮಾಡ್ತಾನೆ. ಆ ಕಾರ್ಗೆ ರಾಜ ಕೊಲಂದರ್ ಮತ್ತೆ ಅವನ ಹೆಂಡತಿ ಹತ್ಕೊಳ್ತಾರೆ ಮಾರ್ಗ ಮಧ್ಯದಲ್ಲಿ. ಬಹುಶಃ ಪರಿಚಯ ಇರೋದ್ರಿಂದ ಮನೋಜ್ ಕುಮಾರ್ ಇವರಿಬ್ಬರನ್ನ, ಗಂಡ ಹೆಂಡತಿಯನ್ನ ಕಾರಿಗೆ ಹತ್ತಿಸ್ಕೊಂಡಿದ್ದಾನೆ. ಸ್ವಲ್ಪ ದಿನ ಕಳೆದ್ಮೇಲೆ ಮನೋಜ್ ಕುಮಾರ್ ಮತ್ತೆ ಆ ಡ್ರೈವರ್ನ ಪ್ರಯಾಗ್ರಾಜ್ನ ಒಂದು ಕಾಡಲ್ಲಿ ಪೊಲೀಸರಿಗೆ ಸಿಗುತ್ತೆ. ಆದರೆ ಈ ಕೊಲೆನ ಮಾಡಿದ್ದು ಯಾರು, ಇದು ಹೇಗಾಯ್ತು ಅನ್ನೋದು ಗೊತ್ತೇ ಆಗ್ಲಿಲ್ಲ. ಎಲ್ಲೂ ಕೂಡ ಸಾಕ್ಷಿಗಳು ಸಿಗ್ಲಿಲ್ಲ. ಇದು ಒಂದು ಮಿಸ್ಟ್ರಿ ಆಗಿನೇ ಉಳಿದಿತ್ತು. ತಂಗಿನ ಲವ್ ಮಾಡ್ತಾ ಇದ್ದಾನೆ ಅಂತ ಮಾತ್ರ ಅಲ್ಲ, ಈ ಮನೋಜ್ ಕುಮಾರ್ ಸಿಂಗ್ ಒಬ್ಬ ಜರ್ನಲಿಸ್ಟ್ ಆಗಿ ತುಂಬಾ ಚೆನ್ನಾಗಿ ಡೆವಲಪ್ ಆಗ್ತಾ ಇದ್ದಾನೆ, ಬೆಳೀತಾ ಇದ್ದಾನೆ, ಹೆಸರು ಮಾಡ್ತಾ ಇದ್ದಾನೆ ಅನ್ನುವಂತಹ ಹೊಟ್ಟೆ ಉರಿ ಕೂಡ ಇಲ್ಲಿ ಮಾಡೋದಿಕ್ಕೆ ಒಂದು ರೀಸನ್ ಆಗಿತ್ತು. ಇದು ಒಂದು ಕೇಸ್ ಅಷ್ಟೇ. ಇದ್ರ ಜೊತೆಗೇನೆ ರಾಜ ಕೊಲಂದರ್ ಇನ್ನೂ 19 ಕೊಲೆಗಳನ್ನ ಮಾಡ್ತಾನೆ. ಈ ಎಲ್ಲಾ ಕೊಲೆಗಳಲ್ಲೂ ಸಿಲ್ಲಿ ಸಿಲ್ಲಿ ಆದಂತಹ ರೀಸನ್ಗಳೇ ಇತ್ತು. ಇದಾದ್ಮೇಲೆ ಎಷ್ಟೋ ವರ್ಷಗಳ ನಂತರ 2012ರಲ್ಲಿ ಮತ್ತೊಬ್ಬ ಪತ್ರಕರ್ತ ಧೀರೇಂದ್ರ ಸಿಂಗ್ ಅಂತ ಇವನ ಹೆಸರು, ಇವನ್ ಕೊಲೆ ಆಗುತ್ತೆ. ಇವನ್ ತಲೆಗೆ ಗುಂಡು ಹೊಡೆದು ಬಾಡಿನ ಸುಟ್ಟು ಹಾಕಿರ್ತಾರೆ. ಆದ್ರೆ ಈ ಸಲ ತುಂಬಾ ಸುಲಭವಾಗಿ ಸಾಕ್ಷಿಗಳು ಪೊಲೀಸರಿಗೆ ಸಿಗುತ್ತೆ. ಪೊಲೀಸರು ರಾಜ ಕೊಲಂದರ್ನ ಅರೆಸ್ಟ್ ಮಾಡ್ತಾರೆ. ಅಲ್ಲಿ ತನಕ ಇವನು ತುಂಬಾ ಗಳನ್ನ ಮಾಡಿದ್ದಾನೆ ಅನ್ನೋದು ಪೊಲೀಸರಿಗೆ ಗೊತ್ತೇ ಆಗಿರ್ಲಿಲ್ಲ. ಇದೇ ಕೇಸಲ್ಲಿ ಮುಂದೆ ತನಿಖೆ ಮಾಡ್ತಾ ಇದ್ದಾಗ ಪೊಲೀಸರು ಅವನ ಮನೆಗೆ ಹೋಗಿ ತಪಾಸಣೆ ಎಲ್ಲ ಮಾಡ್ತಾರೆ, ಎಲ್ಲಾ ವಸ್ತುಗಳನ್ನ ವಶಕ್ಕೆ ಪಡ್ಕೊಳ್ತಾರೆ. ಆಗ ಅವನ ಮನೆಯಲ್ಲಿ 14 ತಲೆ ಬುರುಡೆಗಳು ಸಿಗುತ್ತೆ. ಆ ಎಲ್ಲಾ ತಲೆ ಬುರುಡೆಗಳು ಯಾರ್ದು ಅಂತ ಚೆಕ್ ಮಾಡ್ತಾ ತನಿಖೆ ಮಾಡ್ತಾ ಹೋದ ಹಾಗೆ ಇವನೊಬ್ಬ ಮಾನಸಿಕ ರೋಗಿ, ಇವನೊಬ್ಬ ಸರಣಿ ಕಿಲ್ಲರ್, ತುಂಬಾ ಕೊಲೆಗಳನ್ನ ಮಾಡಿದಾನೆ, ಇವನೊಬ್ಬ ನಟೋರಿಯಸ್ ಅನ್ನೋದು ಪೊಲೀಸರಿಗೆ ಗೊತ್ತಾಗುತ್ತೆ. ಆ ಟೈಮಲ್ಲಿ ಫೂಲನ್ ದೇವಿ ಬಹಳ ಫೇಮಸ್ ಆಗಿ ಹೆಸರು ಮಾಡಿರ್ತಾಳೆ. ರಾಜ ಕೊಲಂದರ್ಗೆ ಫೂಲನ್ ದೇವಿ ಅಂದ್ರೆ ತುಂಬಾ ಇಷ್ಟ. ಅದಕ್ಕೆ ಅವನ ಹೆಂಡತಿಗೆ ಫೂಲನ್ ದೇವಿ ಅಂತಾನೆ ಕರೀತಾ ಇರ್ತಾನೆ. ಇವನಿಗೆ ಒಬ್ಬ ಮಗನೂ ಇದ್ದಾನೆ. ಮಗನನ್ನ ಅದಾಲತ್ ಮತ್ತೆ ಜಮಾನತ್ ಅಂತ ಕರೀತಾ ಇದ್ದ. ಅದಾಲತ್ ಅಂದ್ರೆ ನ್ಯಾಯಾಲಯ, ಜಮಾನತ್ ಅಂದ್ರೆ ಜಾಮೀನು ಮೇಲೆ ಹೊರಗೆ ಬರೋದು. ಧೀರೇಂದ್ರ ಸಿಂಗ್ನ ಕೇಸಲ್ಲಿ ಗಂಡ ಹೆಂಡತಿಗೆ ಜೀವಾವಧಿ ಶಿಕ್ಷೆ ಆಗುತ್ತೆ. ಮತ್ತೆ ವಾಪಸ್ ಮನೋಜ್ ಕುಮಾರ್ನ ಕೇಸನ್ನ ಪೊಲೀಸರು ತೆಗಿತಾರೆ. ಇದೇ ಕೇಸಲ್ಲಿ ರೀಸೆಂಟ್ ಆಗಿ ಅಂದ್ರೆ 2025ರ ಮೇ ತಿಂಗಳಲ್ಲಿ ಇನ್ನೊಂದು ಜೀವಾವಧಿ ಶಿಕ್ಷೆ ಪ್ರಕಟ ಆಗಿದೆ. ಈ ಗಂಡ ಹೆಂಡತಿ ಲೋಕಲ್ ಆಗಿ ತುಂಬಾನೇ ಹೆಸರು ಮಾಡಿದ್ರು. ಎಲ್ರಿಗೂ ಕೂಡ ಇವರ ಪರಿಚಯ ತುಂಬಾ ಚೆನ್ನಾಗೇ ಇತ್ತು. ಇವನ ಹೆಸರು ರಾಮ್ ನಿರಂಜನ್ ಕೋಲ್ ಅಂತಾನೆ. ಆದ್ರೆ ಇವನು ಇವನನ್ನ ರಾಜ ಕೊಲಂದರ್ ಅಂತ ಕರ್ಕೊಳ್ತಾ ಇದ್ದ. ಯಾರೇ ತಪ್ಪು ಮಾಡಿದ್ರು ಕೂಡ ನಾನು ಶಿಕ್ಷೆ ಕೊಡ್ತೀನಿ ಅಂತೆಲ್ಲ ಹೇಳ್ತಾ ಇದ್ದ. ಇದ್ರ ಜೊತೆಗೆ ನೋಡಿ, ಉತ್ತರ ಪ್ರದೇಶದ ಪಾಲಿಟಿಕ್ಸ್, ಲೋಕಲ್ ಪಾಲಿಟಿಕ್ಸ್ ಎಷ್ಟು ಕೆಟ್ಟ ಹೋಗಿದೆ ಅಂತಂದ್ರೆ, ಇವನ ಹೆಂಡತಿ ಅಲ್ಲಿನ ಜಿಲ್ಲಾ ಪಂಚಾಯಿತಿಯ ಮೆಂಬರ್ ಕೂಡ ಆಗಿದ್ಲು. ಅಂದ್ರೆ ಲೋಕಲ್ ಅಲ್ಲಿ ಇವರ ಫ್ಯಾಮಿಲಿ ಸ್ವಲ್ಪ ಪವರ್ಫುಲ್ಲೇ ಆಗಿತ್ತು. ಇನ್ವೆಸ್ಟಿಗೇಷನ್ ಅಲ್ಲಿ ಪೊಲೀಸರು ಇವನನ್ನ ವಿಚಾರಣೆ ಮಾಡಿದಾಗ ಹೊಸ ಹೊಸ ವಿಷಯಗಳು ಗೊತ್ತಾಗುತ್ತೆ. ಇವನು ಅಮಾಯಕರನ್ನ ಮೇಲೆ ಸುಮ್ಮನೆ ಬಿಡ್ತಾ ಇರ್ಲಿಲ್ಲ. ಅವರ ತಲೆ ಬುರುಡೆನ ನೀರಲ್ಲಿ ಕುದಿಸಿ ಆ ಸೂಪನ್ನ ಕುಡಿತಾ ಇದ್ದ. ಈ ತರ ಕುಡಿದ್ರೆ ಅವನಿಗೆ ಹೊಸ ಶಕ್ತಿ ಬರ್ತಾ ಇತ್ತಂತೆ. ಇನ್ವೆಸ್ಟಿಗೇಷನ್ ಮಾಡುವಾಗ ಪೊಲೀಸರಿಗೆ ಇವನ ಮನೆಯಲ್ಲಿ ಒಂದು ಡೈರಿ ಸಿಗುತ್ತೆ. ಅದರಲ್ಲಿ ಇವನು ಮಾಡಿದ ಎಲ್ಲ ಹೆಸರುಗಳನ್ನ ಒಂದು ಲಿಸ್ಟ್ ತರ ಬರ್ಕೊಂಡಿರ್ತಾನೆ. ಅದನ್ನ ಓದಿದ್ಮೇಲೆ ಪೊಲೀಸರಿಗೆ ಎಲ್ಲ ಗೊತ್ತಾಗುತ್ತೆ ಇವನು ಈ ತರ ಗಳನ್ನ ಮಾಡ್ಕೊಂಡು ಬಂದಿದ್ದಾನೆ ಅಂತ. ಆದ್ರೆ ಈ ರೀತಿ ತಲೆಬುರುಡೆನ ನೀರಲ್ಲಿ ಕಾಯಿಸಿ ಕುಡಿಯೋದು, ರಕ್ತವನ್ನ ಕುಡಿಯೋದು, ಮಾಂಸವನ್ನ ತಿನ್ನೋದು, ಇದೆಲ್ಲ ಯಾಕೆ ಅಂತ ಪೊಲೀಸರಿಗೆ ಗೊತ್ತಾಗ್ಲಿಲ್ಲ. ಅವನನ್ನ ವಿಚಾರಣೆ ಮಾಡಿದಾಗ ಅವನು ಹೇಳ್ದ, ಇದರಿಂದ ಅವನ ಮೆದುಳು ತುಂಬಾ ಕ್ಲೀನ್ ಆಗ್ತಾ ಇತ್ತಂತೆ, ಮೈಂಡ್ ಕ್ಲಿಯರ್ ಆಗಿ ಹೊಸ ಐಡಿಯಾಗಳು ಬರ್ತಾ ಇತ್ತಂತೆ, ಅವನಿಗೆ ಎಲ್ಲಿಂದಲೋ ಒಂದು ಎನರ್ಜಿ, ಒಂದು ಶಕ್ತಿ ಬರ್ತಾ ಇತ್ತಂತೆ. ಈಗ ಇವನಿಗೆ ಶಿಕ್ಷೆ ಏನೋ ಆಗಿದೆ. ಆದ್ರೆ 2000ದಲ್ಲಿ ಮೊದಲ ಮಾಡಿದಾಗ ಪೊಲೀಸರು ಸರಿಯಾಗಿ ತನಿಖೆ ಮಾಡಿದ್ರೆ, ಆಗ್ಲೇ ಇವನನ್ನ ಅರೆಸ್ಟ್ ಮಾಡಿದ್ದಿದ್ರೆ ತುಂಬಾ ಜನರ ಜೀವ ಉಳಿತಾ ಇತ್ತು. ಆದ್ರೆ ಏನ್ ಮಾಡೋದು, ನಮ್ಮ ಸಿಸ್ಟಮ್ ಈ ತರನೇ ಇದೆ. 2000ದಲ್ಲಿ ಆದ 25 ವರ್ಷ ಆದ್ಮೇಲೆ, ಅಂದ್ರೆ 2025ರ ಮೇ ತಿಂಗಳಲ್ಲಿ ತೀರ್ಪು ಬಂದಿದೆ. ಇವಿಷ್ಟು ಈ ವಿಡಿಯೋದ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.